ನಮ್ಮ ಸಾವ್ಕಾರ ಮುಂದೆ ಹೇಳಿ.
ಏ ಹೋಗಲೇ, ನಿಮ್ಮಂಥ ಸಾವುಕಾರಗಳು ಭಾಳ ಮಂದಿ ನೋಡಿನ. ದಿನ ಒಂದು ಊರು ನೀರು ಕುಡಿತಾನ, ಏಳು ಊರು ಭೂಮಿ ತಿರುಗಾಡು ಈ ಕುರುಬಗ ನಿಮ್ಮ ಸಾವುಕಾರ ನಂಜಿಕೆ ತೋರಿಸ್ದೆ. ಏ ನಾ ಎಂದೂ ಯಾರಿಗೆ ಅಂಜಂಗಿಲ್ಲ, ಬಗ್ಗಂಗಿಲ್ಲ. ಹೋಗ ಹೋಗ.
ಬಗ್ಗಿಸ್ತೀವು, ನೀರು ತಗಸ್ತೀವು.
ಹಾ ತೆಗೇಸಾಕತ್ತಿ, ಹೋಗ ಹೋಗ ಹೋಗ. ಭಾಳ ಮಂದಿ ನೋಡಿನ, ಹೋಗಲೇ. ಏ ಸೂರ್ಯ ಹೊಡಿ, ಆಡ ಹೊಡಿ ಅದನ್ನ. ಅಡ್ಕಿ ಎಂಡರ್ಗ್ಯ ಚ ಚ.
ಆಟನ ಮಗ ಹೂವ ಯಾವ ಪತ್ಯಾರ ಬಡುದು ಯವ್ವ. ಮೊದ್ಲ ಕರ್ಗದನ ತೇಕಿಶನ್ ಹೆಣ್ಣು ಕೊಡಾಕ ದಿಕ್ಕಿಲ್ಲ, ಹಲ್ಲದು ಮುರಿದಾನೇನು ಯವ್ವ. ನಮ್ಮ ಸಾವುಕಾರನ ಸಂಬಂಧ ಏನು ಮಾಡ್ಲಿ?
ಅಲ್ಲ ಮಗ, ಹೊಲಕ್ಕೆ ಹೋಗೋಣ ನನಕಿಂತ ಮೊದಲ ಬಂದ ಮನ್ಯಾಗ ಕೂತಾನಲ್ಲ ಇವ. ಮಾರಿ ಮ್ಯಾಗ ಹೊಚ್ಕೊಂಡ್ ಕೂತಾನ. ಮತ್ತ ಇವಂಗ ಸೊಕ್ಕ ಭಾಳ ಬಂದೈತಿ ಇವಂಗ. ಮಲೆ
有人，
ಏ ಯಾವ ಜಕ್ಕಪ್ಪ ಯಾವ? ನಾನೇನು ಸಾವುಕಾರ ಅದನ?
ಏ ಸಾವುಕಾರ ಸುಮ್ಕುಂದ್ರಿ, ನನ್ನ ಜೀವ ತೋತಿದ್ದೀನಿ. ಯಾವ ಪತಿ ಬಡದವ ಕುರಿಗಾರ ಜಗ್ಗಪ್ಪ.
ಯಾವ ಯಾ ಜಕ್ಕಪ್ಪ ಯಾ ಕುರಿ ಏನ್ ಹೇಳತ್ತಿ ಬಿಡಿಸ.
ಕರೆ ನೀವು ಮನಿ ಕ್ಯಾಕ್ರಿ ಮನೆಗಿಲ್ಲ ಹೊಕ್ಕಿನ ಊರಿಗೆ.
ಏ ಏನಾಯ್ತು ಹೇಳ್ಬಾರು, ಹಂಗ್ಯಾಕ ಗಾಬ್ರಾಗಿ?
ಅಲ್ಲಿ ತಾಗಿನ ಹೊಲಕ್ಕೆ ಹೋಗಂದ್ರೆ ಹೋದ್ನೆ, ಕುರಿ ಬಿಟ್ಟದ್ ಬಾಲ ಬಾ ಸುಳಿ ಮಗ.
ಹಾ ಹಾ
ನಾವ್ ಹೇಳೋಣ, ನನಗೆ ಹೊಡೆದು ಎಲ್ಲಿ ಸಾವ್ಕಾರ ಎಲ್ಲಿ ಮಂಗ್ಯನ ಮಗ ಅವನು ಕರ್ಕೊಂಬಂದು ಕಾಲಾಗ ತುಳಿತನಂತ ಹೊಡೆದು.
ಹಾ ಅಲ್ಲ ಮಗ ಹಿಂಗಂದ ನಾವ?
ನನಗೇನ್ರಿ ಅಂದಿದ್ರ ತಡ್ಕೊತಿದ್ನಿ ಸಾವ್ಕಾರ, ನಿಮ್ಮ ಕಾಲಾಗ ತುಳಿತನ ಅಂದಲ್ಲ, ನನಗ ಪಿತ್ತ ನೆತ್ತಿಗೆ ತುಂಬಾ ಕಟ್ಟು ಬಡ್ದ ಸಾವ್ಕಾರ.
ನನಗ ಬೈದ ಮಗ? ಅವ ಎಲ್ಲಿರ್ತಾನ?
ಅಲ್ಲಿ ಊರ್ ಹೊರಗಿನ ಗುಡಿಸಲಾಗ ಅದಾನ್ರಿ,
ಆ ಮೆಟ್ಟ ನೋಡಿ ಅನ್ನಿ
ಎಲ್ಲ ನೋಡೇನ್ರಿ ನಾ.
ನಡಿಯೋ, ಎನ್ಫೀಲ್ಡ್ ಮ್ಯಾಗ ಹತ್ ಬಾ.
ಪಿಸ್ತೂಲ್ ತಗೋ, ಪಿಸ್ತೂಲ್ ತಗೋ, ಗಾಡ್ಯಾಗ ಇಡ.
ಏನ್ರಿ ಇವತ್ತು ಕುರಿಗಳು ಮೇಯ್ಸ್ಕೊಂಬರ ಇಷ್ಟು ಹೊತ್ತಾಯ್ತು?
ಏನಿಲ್ಲ, ಅಲ್ಲಿ ಸಾವ್ಕಾರನ ಹೊಲ್ದಾಗ ಆಡ ಒಂದು ಎರಡು ಮೂರು ಗಿಡ ಕಡಿತ.
ಹ್ಞೂ.
ಅವ್ರ ಆಳು ಮನುಷ್ಯ ಬಂದು ಬಾಯಿಗೆ ಬಂದಂಗೆ ಮಾತಾಡ್ಲತ್ತ.
ಹೌದಾ, ಯಾರು ಅವನು?
ಅವನ್ನ ಸಾವ್ಕಾರನ ಆಳು ಮನುಷ್ಯ ಆತ, ಏನೋ ಬಸ್ಸು ಆತ ಅವನ ಹೆಸ್ರು.
ಹೌದಾ, ಹಾಂ.
ಆಯಿಂದ ಬಾಯಿಗೆ ಬಂದಂಗೆ ಮಾತಾಡತ್ತ. ನಾ ಹೇಳಿ ನೋಡ್ರಿ ಸಾವ್ಕಾರ ತಪ್ಪಾಗೈತಿ ಹೇಳ್ಬೇಡ್ರಿ ಸಾವ್ಕಾರ ಮುಂದೆ ಕೈ ಮುಗಿದು ಎಟ್ಟು ಕೇಳ್ಕೊಂಡು ಊಟ ಮಾಡತ್ತೀನಿ.
ಹ್ಞೂ.
ರೊಟ್ಟಿ ಗಿಟ್ಟಿ ಹೊಡೆದು ಏನೋ ಮಾಡಿ ಹೋದ. ಅದ ಮನುಷ್ಯಾಗ ಅದ್ರ ಸಂಬಂಧ ಒಂದಿಟ್ಟು ಲೇಟ್ ಆದ್ ಬರೋದು. ಏ ಸಾವ್ಕಾರನ ಕರ್ಕೊಂಬರತ್ತನತ್ತಂದ.
ನೀವು ಸಾವ್ಕಾರ ಹತ್ರ ಹೋಗಿ ಮಾತಾಡ್ಬೇಕಲ್ಲ, ಏನಾಯ್ತು ಅಂತ.
ಇಲ್ಲ, ಅವನ ಕರ್ಕೊಂಬರ್ತಾನಂದ.
ಹ್ಞೂ.
ಆದ್ರೂ ಒಂದು ಒಂದು ಕೊಟ್ಟನು ಒಂದು ಮನಗಂಡ.
ಚಲೋ ಮಾಡಿರಿ, ಇನ್ನೊಂದು ಹೊಡಿಬೇಕಿಲ್ರಿ ನೀವು.
ಹ್ಞೂ ಕುರಿ ಓದ್ ಕಟ್ತನು ಮರಿ ಓದ್ ಕಟ್ತನು ಅಂದ್ರೆ ಬಿಡ್ತಾರನ?
ಹಾಂ.
ಯಾವ ಸಾವ್ಕಾರದನ್ನ ಕರ್ಕೊಂಬತ್ತೀರಿ ಒಂದು ಹೊಡೆದನ ಹೋಗ್ಯಾನ.
ಹೌದಾ, ಬರ್ಲಿ ಬಿಡ್ರಿ, ಮಾತಾಡೋಣಂತ ಸಾವ್ಕಾರ ಹತ್ರ.
ಅದಕ್ಕೆ ಲೇಟ್ ಆತು. ಹ್ಞೂ ಸಾವ್ಕಾರಿಗೆ ಹೇಳೋನ್ಲ, ತಪ್ಪಾಗೈತ್ರಿ ಸಾವ್ಕಾರ ಅಂತ ಹೇಳೋನು, ಬರಲಿ ಅವ.
ಹಾಂ, ಅದೇ ಹೇಳೋಣ ಏನು ಏನಾಯ್ತು ಅಂತ.
ಸಾವ್ಕಾರ ಭಾಳ ಬಡದಾನ್ರಿ ಅವ ನನಗ.
ಎಲ್ಲಿರ್ತಾನವ?
ಇನ್ನ ಇನ್ನ ಇಲ್ಲೇ ಇಲ್ಲೇ ತರಬ್ರಿ ತರಬ್ರಿ ಸಾವ್ಕಾರ, ಇಲ್ಲೇ ಇರ್ತಾನ, ತರಬ್ರಿ ತರಬ್ರಿ. ಆ ಮಂಗ್ಯನ ಮಗ ಇದ್ದೋ ಗುಡಿಸಲ್ದಾಗಿರ್ತಾನ ನೋಡ್ರಿ ಅವ. ಇಲ್ಲಿದ್ದ ಕಿಸಿ ನಾನು ಬಡ್ದಾನ್ರಿ ಅವ.
ಈ ಚೋಪಡ್ಯಾಗಿರೋ ಜಕ್ಯಾಗ ಅಂಜಿ ಬಂದ್ ಮನ್ಯಾಗ ಕೂತಿಯ ಮಗನ?
ಹ್ಮ್ ಇದ ಜೋಪಡ್ಯಾಗ ಅವ್ ಬಡ್ತದ ಬರ್ಸ್ಕೊಂಡಿದ್ ಗೊತ್ತಾಗತ್ರಿ ನಿಮಗ್. ಬರ್ಸೋರ್ ನಿಮಗ್ ಗೊತ್ತಾಗತ್ತೆ ಅವ್ನ ಕೈ ಅಂತ ಬರ್ಸೋದ ಅವನದು.
ನಡಿ ಬಂದ ನಡಿ. ಯಾ ಮಗ ಯಾವಿದ್ರ ಏನ್ ಮಾಡವದಾನ?
ಹ್ಮ್ ಹ್ಮ್ ಬರೇ ನನಗೆ ಅಟ್ಟ ಹರ ಹರ ಅನ್ನೋದಾತ್ ನೀವು ಗೊತ್ತಾತ್ ನಡ್ರಿ ಅಲ್ಲಿ.
ಯಾವದಾನ ಬಾ, ಅವನ ಕೈ ಒಂದ್ ಕೈ ನೋಡೇ ಬಿಡ್ತಾನೆ ಇವತ್ತ ಆ ಸುಳೆ ಮಗನ. ಜಕ್ಯಾ ಕ್ಯಾ
ಸಾವ್ಕಾರ ಬಂದ್ರ ಕಾನ್ಸ.
ಬಾ ರೋಜಕ್ಕಪ್ಪ ಹೊರಗೆ ಬಾ.
ಜಕ್ಯಾ ಬರಾಕೋ ಮಗನ ಹೊರಗ.
ಅಂಜಿ ಒಳಗ್ ಕೂತಾನ್ರಿ ಮಗ ಈಗ. ಬಾ ಸಾವ್ಕಾರ, ಇವ ಸಾವ್ಕಾರ, ಇವ ಸಾವ್ಕಾರ ನಂಗೆ ಹೊಡೆದವ್ ಸಾವ್ಕಾರ, ಇವ ಸಾವ್ಕಾರ,
ನಮಸ್ಕಾರ ಸಾವ್ಕಾರ.
ಇವನ ಅನವ.
ಇವನ ಸಾವ್ಕಾರ ನಂಗೆ ಹೊಡೆದವ್, ಬಾಕೆಟ್ ಹೊಡೆದವ್ ಸಾವ್ಕಾರ, ಇವ ಸಾವ್ಕಾರ.
ಏ
ನಮಸ್ಕಾರ ಸಾವ್ಕಾರ.
ನಮಸ್ಕಾರ, ನನ್ನ ಪಾದದ ಕೆಳಗಿಡ. ಜಕ್ಯಾ, ನನ್ನ ಹೊಲ್ದಾಗ ಕುರಿ ಬಿಡುದಲ್ಲ, ನನ್ನ ಆಳ್ ಮನುಷ್ಯಾಗ ಬಡದ ಕಳಿಸಿ ಆ ಮಗನ.
ಸಾವ್ಕಾರ ಊಟ ಮಾಡಾಕತ್ತೇನ್ರಿ, ಕಣ್ಣು ತಪ್ಪಿ ಹೋಗ್ಯಾವ್ರಿ. ಮತ್ತು ಇವರು ಭಾಳ ಬಾಯಿಗೆ ಬಂದಂಗೆ ಮಾತಾಡ್ಲಕತ್ರ, ಅದಕ್ಕೆ ದುಡ್ಕೇನ್ರಿಯಪ್ಪ.
ಏನು ದುಡುಕ್ತಿವೋ ದುಡ್ಕೊಂಡು ತಿನ್ನು ಬಡವ.
ಸಾವ್ಕಾರ, ನಾ ದುಡ್ಕೊಂತಿನು ಬಡವನು ಇರ್ಬೋದ, ಆದ್ರೆ ಯಾರ ಮನಿ ಮುರಿ ಕೆಲಸ ಮಾಡವ ಅಲ್ರಿ ನಾ.
ಜಕ್ಯಾ, ಮನಿ ಮೂರಿ ಕೆಲಸ ಯಾರಿಗೆಲ್ಲ ತಿವೋ ಕಿಲ ಬಡ್ಸಿಗಂಡ.
ಸಾವ್ಕಾರ, ನಿಮ್ಮ ಹೊಲ್ದಾಗ ಬಿಟ್ಟೇನ್ರಿ, ನೀವು ಯಾರ ಮಾತು ಬೇಯ್ರಿ ಅನ್ರಿ ನಡಿತೈತಿ. ಆದ್ರೆ ನಿಮ್ಮ ಆಳು ಮನುಷ್ಯ ಮಾಡಿದ್ದು ಮಾತಾಡಿದ್ದು ಕೇಳಿ ನನ್ನ ಪಿತ್ತ ನೆತ್ತಿಗೇರಿ ಬಿಡ್ತೀರಿ.
ಏ ಜಕ್ಕಿಯ, ನಾ ಮಾಡ್ರು ಅಷ್ಟ, ನನ್ನ ಆಳ ಮಾಡ್ರು ಅಷ್ಟ. ಅವ ನಮ್ಮ ಮನ್ಯಾಗ ದುಡ್ಯಾಕದಾನ, ನಾ ಹೇಳಿದ್ದ ಮಾಡ್ತಾನ, ಅಷ್ಟ್ ಮಾಡ್ಯಾನ. ಅದ್ರ ನೀ ಅವಂಗ ಬಡ್ದು ಕಳ್ಸಿಯಾ ಮಗನ?
ಉಪ್ಪ, ನಮ್ಮ ಸಾವ್ಕಾರ ನನ್ನ ಕಿಮ್ಮತ್ ಕಾದಲ್ಲೋ ಮಾರಾಯನ.
ಸಾವ್ಕಾರ, ಇದೊಂದ್ಸಲ ತಪ್ಪಾಗೈತಿ, ಬಿಟ್ಟು ಬಿಡ್ರಿ.
ತಪ್ಪಾಗೈತೆ ಅಂತ ಬಿಡಲ್ಲ.
ಸೌಕಾರ್ರೆ, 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 ಸೌಕಾರ, ತಪ್ಪಾಗೈತ್ ಸೌಕಾರ್ರೆ.
ಸಾವ್ಕಾರ ಬಿಡು.
ನಿಮ್ಮಂತ ಹೆಣ್ಣು ಮಕ್ಕಳ ಸ್ಥಾನ ಪಾದದ ಮ್ಯಾಲಲ್ಲ, ಎದ್ಯಾಗ.
ಏನಂದ್ರಿ ಸೌಕಾರ್ರೆ?
ಇಂದ್ರ ಲೋಕದಾಗ ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆರಂತ ಅಪ್ಸರ ಇರ್ತಾರಂತ ಹಿಂದ ಕತಿ ಒಳಗೆ ಕೇಳಿದ್ನ. ಆದ್ರ ಈ ಭೂಲೋಕದಾಗ ಇಂಥ ಸುಂದರವಾದ ಅಪ್ಸರನ ಇಟ್ಟಾನಲ್ಲೋ ಶಿವ. ಅದ್ರ ಇವತ್ತು ಕಣ್ಣಾರಿ ಕಣ್ಣಿಗೆ ಬಿತ್ತ.
ಏಯ್, ನಿನಗೆ ತಿಳಿಯಲ್ಲ, ಒಳಗೆ ಹೋಗ್ನಿ.
ಸೌಕಾರ, ನಮ್ಮವ್ರ ಏನೋ ತಿಳಿಲಾರ ತಪ್ಪು ಮಾಡ್ಯಾರ, ಹೊಟ್ಯಾಗ ಹಾಕೋರಿ.
ನಾ ಎಲ್ಲ ಹೊಟ್ಯಾಗ ಹಾಕೋಬೇಕಂತ ಮಾಡಿದ್ನಿ ಖರೆ, ನಿನ್ನ ನೋಡ್ದಾಗಿಂದ ಎದ್ಯಾಗ ಹಾಕೊಂಡು ಬಿಟ್ನಲ್ಲ.
ನಿನಗೆ ಹೇಳಿನಿಲ್ಲ, ಒಳಗೆ ಹೋಗ.
ಏ ಜಕ್ಯಾ, ಆಕಿ ನಿನ್ನ ಸಂಬಂಧ ಅಂಗಲಾಚಿ ಕಾಲ್ ಹಿಡಿದು ಬೇಡ್ಕೊಲಾಕ ಬಂದಾಳ ಮಗನ. ಆಕಿಗೆ ಒಳಗ್ ಹೋಗಂತಿಲ್ಲ, ಎಟ್ರೆ ಸೊಕ್ಕಿರ್ಬೇಕು ನಿಂದ.
ಸಾವ್ಕಾರ, ತಪ್ಪ ನಾ ಮಾಡಿನ. ನಾನು ಹೇತಿ ನನ್ನ ಸಂಬಂಧ ಕಾಲು ಹಿಡ್ಕೊಂಡಳ, ಅದಕ್ಕೆ ಒಳಗೆ ಹೋಗಲಾಕತ್ತೇನ್ರ ನಾ.
ಎಷ್ಟು ಟಬರ್ ಮಾಡ್ತಾನ್ರಿ ಸಾವ್ಕಾರ ಇವ.
ಇವಂದು ತಿಂಡಿನ ಬಾಳ ಐತೋ. ಕುರಿ ಕಾಯು ಕುರ್ಬಾ.
ಗೌಡ, ಇದ ಒಂದು ಸಲ ಕುರ್ಬಾ ಅಂತ ಹೇಳಿ ನಿನ್ನ ನ್ಯಾಲ್ಗಿ ಮೇಲೆ ಬಂದತಿ. ಇನ್ನೊಂದು ಸಲ ಈ ಮಾತು ನಿನ್ನ ನ್ಯಾಲ್ಗಿ ಮೇಲೆ ಬಂದ್ರ ಮಗನ ನಿನ್ನ ನ್ಯಾಲ್ಗಿ ಕತ್ತರಿಸಿ ಹಾಕ್ತಾನ.
ನಮ್ಮ ಸಾವ್ಕಾರ ಏರ್ ಧ್ವನಿಲೆ ಮಾತಾಡತ್ತಿ ಜಕ್ಕಪ್ಪ, ಎಚ್ಚರ ಇರ್ಲಿ.
ಏ, ನಿನಗೂ ಹೇಳ್ದನಿಲ್ಲ ಮಾತಾಡ್ತಾನೋ.
ರೀ ಸುಮ್ಮಿರ್ರಿ.
ಹನಿಮಿ, ನೀ ಸುಮ್ಕೊಂಡ್ರ. ಹಂಗ ಬಿಟ್ರ ಇವರು ನಮ್ಮ ಮ್ಯಾಲ ರೂಳ್ ಆರಿಸ್ತಾರ. ಬಾಳಿ ಸೊಪ್ಪಿ ಮ್ಯಾಲ ಗಾಡಿ ಹಾಸು ಮಂದಿ ಮಾಡ್ದಾರ. ಸುಮ್ಮಿರ್ ನೀ, ನಾ ಮಾತಾಡ್ತಾನ.
ಇರ್ಲಿ ರೀ, ಸಮಾಧಾನದಿಂದ ಇರ್ರಿ.
ಏ ಜಕ್ಯ, ನಿನಗೊಂದು ಗತಿ ಕಾಣಿಸ್ಲಿಕ್ಕಂದ್ರ ಈ ಸಾವ್ಕಾರನೇ ಅಲ್ಲ.
ಸಾವ್ಕಾರ, ನಾ ಇದ ಊರಾಗಿದ್ದ ನಿನಗೊಂದ್ ಗತಿ ಕಾಣಿಸ್ಲಿಲ್ಲ ಅಂದ್ರ ನಾ ಕುರುಬರ್ ಹುಡುಗನ ಅಲ್ಲ. ಎತ್ತರದಿಂದ ಮಾತಾಡ.
ಅಲ್ಲ ಕುರಿಕಾಯಿ ಕುರ್ಬಾ, ನನಗ ಸವಾಲ್ ಹಾಕ್ತೀಯಾ ಮಗನ?
ಏ ಸಾವ್ಕಾರ, ಈ ಕುರುಬರ್ ಹುಡುಗನ ಅಟ್ಟ ಹಗರತ್ತ ತಿಳ್ಕೊಬೇಡ. ಕುತ್ರ ಕುರುಬ, ನಿತ್ರ ಕಿರುಬ. ಕುರಿ ಕಾಯಕು ಸೈ, ನಿಮ್ಮಂತ ಬಚ್ಚ ನನ್ನ ಮಕ್ಕಳಿಗೆ ಸವಾಲ್ ಹಾಕಾಕು ಸೈ.
ಶಬಾಷ್, ನನಗೂ ಇಂಥವ್ರ ಬೇಕಾಗಿದ್ರು ಮಗನ, ಇಂಥವ್ರ ಬೇಕಾಗಿದ್ರು. ಹತ್ತು ವರ್ಷದಿಂದ ನಮ್ಮೂರಾಗ ನನಗೆ ಯಾವ ಸವಾಲ್ ಹಾಕಿದ್ದಿಲ್ಲ. ಆದ್ರ ನೀ ಕುರಿ ಕಾಯಕ ಬಂದ ನನಗ ಸವಾಲ್ ಹಾಕದ್ಲ್ಯಾ, ಇನ್ನು ಬಿಡುದಿಲ್ಲ ಮಗನ ನಿನ್ನ. ಇಲ್ಲ ಅನಿಸ್ಬಿಡ್ತಾನ ಈ ಭೂಮಿ ಮ್ಯಾಲ, ಇಲ್ಲ ಅನಿಸ್ಬಿಡ್ತಾನ, ನನ್ನ ಮಣ್ಣಾಗ ಮಣ್ಣಾಗಿಸ್ಬಿಡ್ತಾನ ಜಕ್ಯಾ.
ಸಾವ್ಕಾರ, ಧೈರ್ಯ ಅನ್ನೋದು ನಮ್ಮ ರಕ್ತದಾಗ ಬಂದತೆ, ಅದು ನಮ್ಮ ವಂಶದಾಗ ಐತೆ. ಯಾರಿಗೆ ಅಂಜು ಮಕ್ಕಳಲ್ಲವ.
ಹುಲಿ ಬೋನ್ ಒಳಗ ನೀನಾಗೆ ಬಂದ್ ಬೀಳತ್ತಿ. ಇನ್ನು ನಿನಗ ಈ ಊರಾಗ ಜಾಗ ಇಲ್ಲ, ಈ ಭೂಮಿ ಮ್ಯಾಗೂ ಜಾಗ ಇಲ್ಲ.
<laughs> ಏ ಗೌಡ, ಹುಲಿನ ಬ್ಯಾಟಿ ಆಡಿದ ರಾಯಣ್ಣನ ವಂಶದಾಗ ಹುಟ್ಟಿದ ಕುರುಬನ ನನಗ ನೀ ಸವಾಲ್ ಹಾಕ್ತಿ? ಏ ನಿನ್ನಂತ ಬೋನ್ದಾಗ ಹಾಕೋರ್ನ ಬಾಳ ಮಂದಿ ನೋಡಿನ. ಹೋಗ ಹೋಗ.
ನಿನ್ನಂತ ಕುರಿಕಾಯಿ ಕುರ್ಬರ್ನ ಬಾಳ ಮಂದಿ ನೋಡಿ ನಮಗನ. ಹೋಗಿ ಹೋಗಿ ನಾನು ಕೈಯಾಗ ಸಿಕ್ಕಿ ನೀನು ನಿನ್ನ ಬಿಟ್ಟನಾ?
ಏ ಸಾವ್ಕಾರ, ಕೈಯಾಗ ಪೆನ್ ಹಿಡಿದ್ರ ಕವಿರತ್ನ ಕಾಳಿದಾಸ, ಕೊಳ್ಳಾಗ ವೀಣೆ ಹಾಕೊಂಡ್ರ ಭಕ್ತ ಕನಕದಾಸ, ಕೈಯಾಗ ಖಡ್ಗ ಹಿಡಿದ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಅಂತ ಕುಲದಾಗ ಹುಟ್ಟಿದ ಕುರುಬನ ನಿನ್ನಂತ ಸೊಕ್ಕಿನ ಸೂಳಿ ಮಕ್ಕಳನ್ನ ನನ್ನ ಕಾಲಾಗ ಹಾಕಿ ಮೆಟ್ಟಿನ. ಹುಷಾರ್, ಹೇಳಿ ಕೇಳಿ ಕುರುಬರು ಹುಲಿ ಐತಿದ, ನೆನಪಿರ್ಲಿ.
ಏ ಮಲ್ಯ, ಸುಮ್ಮಿರಣ, ಈ ಮಗ ಬಾಳ ಮಾತಾಡತಾನೋ. ಕೊಂಬ ಗಾಡ್ಯಾಗ ಗಣ್ಣೈತಿ, ಗುಂಡಿಟ್ಟು ಸುಟ್ಟ ಬಿಡ್ತೀನಿ ಈ ಸಕ್ಕಿನ ಸುಳಿ ಮಗನ.
ತಂದ ಬಿಡ್ತೀನಿ ಸಾವ್ಕಾರ.
ತಪ್ಪೈತ್ ಗೌಡ್ರೆ, ಕ್ಷಮಿಸಿ ಗೌಡ್ರೆ, ಕೈ ಮುದ್ ಕೇಳ್ಕೊತೀನಿ, ಮನೆಗೆ ಹೋಗಿ ಗೌಡ್ರೆ.
ಏ ಮಲ್ಯ ಬಾರೋ.
ಏನಾತ್ರ ಸಾವ್ಕಾರ?
ಏನಿಲ್ಲ, ಗನ್ನದು ಬ್ಯಾಡ್ ಬಿಡಿ ಈಗ. ಜಕ್ಯಾ, ನಿನ್ ಹ್ಯಾಂತಿ ಮಾರಿ ನೋಡಿ ಇವತ್ತು ನಿನ್ನ ಬಿಟ್ಟನ, ಇಲ್ಲಂದ್ರ ಬ್ಯಾರೆ ಎತ್ತ ಮಗನ.
ಏ ಹೋಗೋ, ನಿನ್ನಂತ ಕುರ್ಸಲಗಳನ್ನ ಎಟ್ಟು ನೋಡಿಲ್ಲ ನಾನು. ಹೋಗೋಲೆ ಹೋಗ.
ಹೊಕ್ಕಣ
ಆ ಹೆಂಡತಿ ಮೂತಿ ನೋಡಿ ಬಿಟ್ಟಾನತ್ತ.
ಇಂದಲ್ಲ ನಾಳೆ.
ಹೋಗಲೆ ಹೋಗ, ಮುಚ್ಕೊಂಡು ಹೋಗ ಅಟ್ಟ. ಶ್ರೀಮಂತಕ್ಕಿದ್ರೆ ನಿನ್ನ ಮನ್ಯಾಗಿರ್ಬೇಕು, ಹೋಗುವ ನೀನು ಹೋಗ. ಏ ನಡಿ.
ರೀ ಯಾಕ್ ಬೇಕ್ರಿ ನಮ್ಗೆ ಅವ್ರ ಸವಾಸ? ನಾವೆಲ್ಲ ದಿನ ದಿನ ತಿರ್ಗ್ಯಾಡವ್ರಿ ಹೊಲ ಹೊಲ ಅಂತ. ಯಾಕ್ ಬೇಕ್ರಿ ನಮಗೆ ಅವ್ರ ಶ್ರೀಮಂತರ ಸವಾಸ? ಅವ್ರು ಯಾವಾಗ ಹೆಂಗಿರ್ತಾರ ಅಂತ ಹೇಳಕ್ ಆಗಲ್ಲ ರೀ.
ನೀ ಹೇಳುದು ಬರೋಬರಿನ, ಆದ್ರೆ ಒಂದು ಕಡ್ಡಿ ಕಡ್ದದಕ್ಕೆ ಮಗ ಬಾಯಿಗೆ ಬಂದಂಗೆ ಮಾತಾಡ್ತಾನ.
ಇರ್ಲಿ ಬಿಡ್ರಿ, ಅವ್ರಿಗೆ ಬುದ್ಧಿ ಇಲ್ಲ, ಅದಕ್ಕೆ ಹಂಗೆ ಮಾತಾಡ್ತಾರ ಅವರು. ನಾವಾದ್ರೂ ತಿಳಿದಿವೆಲ್ಲ, ಹಂಗೆಲ್ಲ ಮಾಡಬಾರ್ದು.
ನಡಿ ನಡಿ ನಡಿ, ಇವತ್ತು ನಮ್ಮ ಟೈಮ್ ಸುಮಾರು ಐತಿ.
ಸರಿ
ಎದ್ದು ದುರ್ಬಲೆ ಯಾರ ಮೋತಿ ನೋಡಿ ಅವಲ್ಲ. ನಡಿ.
ಇರ್ಲಿ ಬಿಡ್ರಿ, ಎಲ್ಲ ಬೀರಪ್ಪ ಮುತ್ತೆ ನೋಡ್ಕೊತಾನ ಬರ್ರಿ.
ಸಾವ್ಕಾರ, ಇದೇ ನೀವು ಸರಿ ಮಾಡ್ಲಿಲ್ಲ ನೀವು.
ಏನು
ಅವನ್ ಯಾಕೆ ಬಿಟ್ರಿ?
ಹೋಲ್ ಬಿಡು, ಬದುಕೋಲೆತ್ ಬಿಟ್ಟನ್ ಬಿಡು.
ನಾನ ಬಡಿತಿದ್ದೀನಿ ಕರೆ.
ಏ ನೀ ಬಡಿದಿದ್ರ ಬಡ್ಸೋದ್ ಬಂದ್ ಯಾಕೆ ಹೆಂಗಸರ್ಗತ್ಲೆ ಮುಕ್ಕುತ್ತ ಅಳ್ತಿದ್ದಿ ಇಲ್ಲಿ? ಬಡಿತಾನತ್ ಮಗ ಬಡಿತಾನ,
ನೀವಿದ್ರ ತೇಕಿಸಿನ್ ಸುಮ್ಮ ಅದನ್ನ ಇಲ್ಲ ಅಂತ ತಂದಿದ್ರ
ಗೊತ್ತಾಯ್ತಳ ಬಾ, ನೀನು ತಾಕತ್ ನೋಡಿನ ಬಾ. ಸುಮ್ಮ ಆಕಿನ ಸಂಬಂಧ ಬಿಟ್ಟನ್ನ, ಇಲ್ಲಿಕಂದ್ರ ಬಿಡು ಮಗ.
ಏಕೆಲ್ಲ ನಮಗ ಮದಿವಿಲ್ಲ ಏನಿಲ್ಲ, ಹೊಯ್ಕೋಬೇಕು ನಾವು ಇವನ ಹೆಸರಲ್ಲಿ ಕೊತ್ತು ಕಿಶಂದ. ಸಾವ್ಕಾರ ಸಾವ್ಕಾರ, ಸಾವ್ಕಾರ.
ಏ ನಿಂದೇನ್ ಕಿರಿಕಿರಿ? ಹಗಲತ್ತು ಸಾವ್ಕಾರ ಸಾವ್ಕಾರ, ರಾತ್ರಿ ಹೊತ್ತು ಮತ್ತೆ ಸಾವ್ಕಾರ ಸಾವ್ಕಾರ.
ನಾನು ಏನ್
ಸ್ವಲ್ಪ ಸ್ವಲ್ಪ ನೆಮ್ಮದಿಯನ್ನು ಕುಡಿಯಾಕ ಬಿಡು ನೀನು.
ನಾನು ಏನ್ ತಿಂದ್ರೆ ನಿಮ್ಗೆ ಅದಕ್ಕೆ ಸಾವ್ಕಾರ ಸಾವ್ಕಾರ ಅಂತಿದ್ನಿ, ಈಡ್ ಕೊಟ್ರ ಆತ್ರಿ.
ಅದಕ್ಕ
ಇಟ ಇಟ
ನಿಂಗ ಭಾಳ ಕುಡ್ದೆ ಅಂತ ತಡ್ಕೋದಾಗಲ್ಲ, ಸುಮ್ಕೊಂಡ್ರು.
ನಾ ಏನೋ ಕುಡ್ದ ಇಲ್ಲ, ಎಲ್ಲಿ ತಡ್ಕೊಲ್ಲಿ ಐತ್ರಲ್ಲ ಅಲ್ಲಿ. ರೇ
ಬೇಕಾ ನಿನಗೂ?
ನಿಮ್ಮ ಸರಿಸಮ ಆನಂದ ಪರಮಾನಂದ ನಮ್ಮ ಸೌಕರ ಸತ್ಯನಸ ಇಂದ
ಕುಂಡ್ರು. ಯಾವತ್ತು ನಾನು ಬೆನ್ನಂದಿರ್ತಿ ಅಂದ್ರ ಏನಂದಿ?
ಪರಮಾನಂದ ಪರಮಾನಂದ. ಆಕ್ರಿ ಸಾವ್ಕಾರ,
ಏನ
ಹಿಂಗಾತನ್ರಿ ಇದು.
ಹಾಕೋರು ನಿನ್ ಮುಂದೆ ಐತಿ, ಎಷ್ಟ್ ಹಾಕೋತಿ ಹಾಕೋ ಕುಡಿ. ಏ ನೀ ನನ್ನ ಕೈ ನಾಳ, ನಾ ನಿನ್ ಕೈ ನಾಳ ಆಮೇಲೆ
ಇನ್ನೊಂದು ತೊಡೆ ನನ್ನ ಕೈಯ ರೊಕ್ಕ ಬರ್ಲಿ, ಯಾರು ಯಾರು ಆತಾರ ನೋಡು.
ಏನಂದಿ?
ನಾನು ನಿಮ್ಮ ಕೈಯಲ್ಲಿ ಆಳು, ನೀವು ನಮ್ಮ ದೇವರು, ಎಲ್ಲಾರನ್ನು ಬಳಸೋರು.
ಹಾ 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 ಏ ಸಮಾಧಾನ ಕುಡಿ, ಏನ್ ಕಂಡಂಗಿಲ್ಲ ಮಾಡ್ತಿಲೆ.
ಇಲ್ರಿ ಸೌಕರ್, ಇಲ್ಲಿ ಗಂಟ್ಲ ಉರಿಯಾಕತ್ತೈತ್ರಿ. ಆದ್ರೂ ಇದನ್ನು ಉರಿದ್ರು ಜನ ಯಾಕೆ ಕುಡಿತಾರ್ರಿ ಸೌಕರ?
ಏ ಇದನ್ನ ಎಲ್ಲಾರು ಕುಡಿತಾರೋ ಅಟ್ಟ ಇದ. ಇದನ್ನ ಕುಡಿದ್ರ ಸ್ವರ್ಗ ಸ್ವರ್ಗ ಸಿಕ್ಕಂಗ. ದೇವರಾಜ ಇಂದ್ರ ಬಿ ಕುಡ್ದಾನ.
ಇದನ್ರ್ಯಾ ರಮ್ರ್ಯಾ
ಏ ಇದೆಲ್ಲ ಅವರು ಸುರಪಾನ ಸುರಪಾನ ಅಂತೇಳಿ ಇಟ್ಟಿಟ್ಟು ಗ್ಲಾಸ್ನ್ಯಾಗ ಹೊಡೆದಾರ ಅವರು.
ಸುರಪಾನ.
ಅವ್ರು ಮಾಡಿಬಿಟ್ರ ನಾವ್ ಈಗ ಹೊಡ್ಯತ್ತೀವಿ.
ಏ ನಮ್ ಕಡೆನು ಸುರೇಪಾನ. ಏ ಅದೇನ ಅನಾಮತ ಹಿಂಗ್ ಅಡಾಗಲ್ಲ ಸುರೇಪಾನ ಹೂರಿ.
ಏ ಆ ಸುರಪಾನಲ್ಲೋ ಸುರಪಾನ ಅವಾಗ ಮದ್ಯರಸ ಹಿಂಗ ಹತ್ತಿದ್ರ ಅವಕ್ಕೂ ನಾನಾ ಥರ ಹೆಸರಿಟ್ಟಾರ ಅವರು.
ಏ
ನಾವು ಹೇಳೋದು ಕೇಳಿವಿ, ನಾವೇನು ಅವ್ರು ಕುಡಿದೇನು ನೋಡಿವೇನ?
ಅದೇನು ಯಾಕಂದ್ರೆ ಇವತ್ತು ಮನ್ಸಿಗೆ ಭಾಳ ಆನಂದ ಆತ್ರಿ ಸೌಕರ.
ನಿನಗೆ ಆನಂದ ಆಕೈತಿ, ನನಗೆ ಇಲ್ಲಿ ಉರಿಯಾತೈತಿ.
ಆ ನನಗೆ ಆನಂದ ಆಗೋದಕ್ಕೂ ನಮ್ಮ ಸೌಕಾರ್ಗೂ ಬರ್ನ್ ಆಗೋದಕ್ಕೂ ಏನಪ್ಪ ಅದ್ರಾಗ ಸೌಕಾರ? ರೊಕ್ಕ ಅಂತರೂ ದುನಿಯಾದ ಐತಿ, ಸೊರಕ್ಕಂತ್ರು ರೊಕ್ಕ ಅಂತರೂ ದುನಿಯಾದ ಐತಿ.
ಐತಿ
ಆದ್ರೂ ಯಾಕ ನಿಮಗ ಬೋರ್ನ್ ಆಗತೈತ್ರಿ?
ಎಲ್ಲ ನೀನೇ ಮಾಡಿಟ್ಟಿಲ್ಲ ಒಳಗಲ್ಲ. ಯಾಕೆ ತ್ರಾಸ ಆಗೈತಿ ಅನ್ನೋದು ನಿನಗೆ ಗೊತ್ತಿಲ್ಲ.
ಅದೇನ್ ಯಾಕಿರ್ರಿ ಸೌಕಾರ, ನನ್ನ ಸಂಬಂಧ ನನ್ನ ಸಂಬಂಧ ಆ ಜಕ್ಯಾನ ಜೊತೆ ಜಗಳ ತೆಗೆದ ಕಿಶನ್ ನನ್ನ ತಿಳಿದ್ರಲ್ಲ, ನಮ್ಮ ಸಾವ್ಕಾರ ಮನಿ ಹಾಳಾಗಿ ನಾ ಇಷ್ಟು ದಿನ ದುಡ್ದಿದ್ದಕ್ಕೂ ನನ್ನ ಮನ್ಸಿಗೆ ಭಾಳ ಆನಂದ ಆತ್ರಿ ಸಾವ್ಕಾರ. ಅದಕ್ಕ ಇದನ್ನ ಅಂದಂಗ ಸಾವ್ಕಾರ ನನ್ನ ತಲೆ ಕೆಡಾಕತೈತಿ. ನಿಮಗೆ ಏನ್ ತ್ರಾಸ ಆಗತೈತಿ? ನೀವ್ ಯಾಕೆ ಇಟ್ ಮಾನಸಿಕ ಮಾಡ್ಕೊಂಡ್ರಿ ಸಾವ್ಕಾರ? ದಿನಾ ಒಂದು ಕ್ವಾರ್ಟರ್ ಕುಡ್ದು ಕಿಶಿಂದ ಇಟ್ಟೋತಿ ನಾವು ಮನ್ಯಾಗಿರೋರು. ದೀಡ್ ಕ್ವಾರ್ಟರ್ ಆಗಿ ಈಗ ಎರಡನೇ ಕ್ವಾರ್ಟರು ಮುಗಿಯಾಕ ಬಂದೈತಿ. ಆದ್ರೂ ನೀವು ಇನ್ನಕ್ಕೂ ಏನಾತಿಲ್ಲ ಸಾವ್ಕಾರ. ಏನಾಗೈತಿ ತ್ರಾಸ ಹೇಳ್ರಿ ಸಾವ್ಕಾರ, ಸಾವ್ಕಾರ ಹೇಳ್ರಿ. ಹ್ಮ್
ಎಲ್ಲ ನಿನ್ನಿಂದನೋ ಮತ್ ಜಗಳ ಕರ್ಕೊಂಡ್ ಹೋದಿಲ್ಲ.
ಮತ್ತ ಜಕ್ಕ್ಯಾನ್ ಮಾತ
ಆ ಜಕ್ಕ್ಯನಂಗ ಅಂದಿದ್ದು ಸಿಟ್ಟಿಲ್ಲ, ಅವ ನನಗೆ ಎರಡು ಬಡದ್ರು ಸಿಟ್ಟು ಬರ್ತಿದ್ದಿಲ್ಲ, ನನಗೇನು ತ್ರಾಸ ಹಾಕಿದ್ದಿಲ್ಲ.
ಹ
ಖರೆ
ಮತ್ರಿ
ಅವನು ಯಾಂತ ಏನ್ ಚಂದ ಅದಾಳು ಮಲ್ಯ, ಕಟ್ಟದ ಗೊಂಬೆ ಹಂಗ ಅದಾಳು ನೋಡು. ಆಕಿನ ಏನ ನೋಡಿನು ಹೊಟ್ಯಾಗ ಎದ್ಯಾಗ ತಳಮಳ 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 ಶುರುವಾಗೈತಿ.
ಹ್ಮ್
ಆಕಿ ಚಿಂತ್ಯಾಗ ಬಂದ ಅದೇನು ಹಾಡ್ಯಾರಿಲ್ಲ ಹಿಂದ, ಎಟ್ಟ ಕುಡಿದರು ಒಟ್ಟ ಏರುವಲ್ತ ನಿಶಿ ಎಂಬುದು ನಾನು
ಹ್ಮ್ ಎಂಬುದು ನನಗ
ಏನ ಮಾಡಿದವರು ಬಿಡುವಲ್ತಲ್ಲ ಹನಿಮಿಯ ಗುಂಗ.
ನಮ್ಮ ಸಾವ್ಕಾರ ಏನು ತಿನ್ನ ಸಾವ್ಕಾರ. ಇದು ಕುಡ್ದಿಂದು ಕಲಾವಿದ, ಕವಿ, ಕಲೆಗಾರ ಎಲ್ಲ ಕರ್ರೆ.
ಎಲ್ಲ ತರ ಈಗ ಹೆಂಗ್ ಮಾಡೋದು? ಅವರೇ ಚಕ್ಕಿ ಹಂಗ ಜಿಗಿದಾಡ್ತಾನ.
ಹಾ
ನನಗ್ ಒಟ್ಟ
ನನಗ ಒಟ್ಟ ನಿಮಗ ಒಟ್ಟ ನಿಮಗ ಒಟ್ಟ
ಹ್ಮ್ ನನಗ್ ಒಟ್ಟ ಮಲ್ಲೆ ಅವನ್ ಹ್ಯಾಂತಿ ಬೇಕು.
ಹ್ಮ್ ನನಗ ಆಕಿನ ಗಂಡ ಬೇಕು.
ನೀ ಏನ್ ಯಾಕೆ ಮಾಡ್ಕೊ
ಏ ಸಣ್ಣಗೆ ಕಟ್ ಪಿಟ್ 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 ಮಾಡ್ತೀನಿ ರೀ.
ಕರೆ ಬರೀ ಅವ ಹೆಂಗ ಒಪ್ಪಂಗ್ ಕಾಣಲ್ಲ ಮಗ.
ಇಲ್ಲ ಇಲ್ರಿ, ಅಕ್ಕಿ ನೋಡಿದ್ರೆ ಕಡ್ಡಿಲಿ ಕೊರದಂಗ ಅದಾಳ್ರಿ.
ಬಿಡು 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 ಬಿಡು, ಹೆಚ್ಚಿಗೆ ಮಾತು ಕಿಚ್ಚ ಹಚ್ಬೇಡ ಬಿಡಿ. ನಾ
ಆ ಚಂದುಳ ಚಲುವಿ ನನ್ನ ಹುಡುಗಿ ಹೊಕ್ಕಳ ಅಂಗಂಗಂಗಂಗಿಗೆ ನಮ್ಮ ಸಾವ್ಕಾರ.
ಈಗ ಹೆಂಗ್ ಮಾಡ್ ನಂದಿ
ಈಗ ಹೆಂಗತ್ರಿ ಸಾವ್ಕಾರ ನೀವು? ಈಗ ಆ ಜಕ್ಕ್ಯಾನ ಅನ್ಸಿಬಿಡ್ಲೆ ಈ ಸದ್ದ ಒಟ್ಟ ನಲ್ವತ್ತು ಹುಡುಗರನ್ನ ಕರೆಸ್ತೀನಿ ಒಟ್ಟ.
ಬ್ಯಾಡ. ಏ ಮಲ್ಯ, ಏ ಮಲ್ಯ,
ನನ್ನ ಫೋನ್ ನನ್ನ ಫೋನ ಕೊಡಿಸಿಲ್ಲಲ್ಲ ನಮ್ಮ ಸಾವ್ಕಾರ.
ಏ
ಸಾವ್ಕಾರ ನಲ್ವತ್ತು ಹುಡುಗರನ್ನ ಕರೆಸ್ತೀನಿ ಒಟ್ಟ ಈ ಸದ್.
ಏ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮಾಡುವಂತ ಸಣ್ಣ ಸಾವುಕಾರನ ಅಲ್ಲ.
ಹ್ಮ್
ಹೊಡೆದ್ರ ಅವ್ರಿಗೆ
ಡೈನಾಸರ ಹೊಡಿಬೇಕು ಸಾವ್ಕಾರ ನಾವು ಹೊಡೆದ್ರ.
ಹಾ ಎಲ್ಲಿ ಹೊಡಿಬೇಕು ಅಲ್ಲಿ ಹೊಡಿಬೇಕು ಖರೆ.
ಆದ್ರ ಸಾವ್ಕಾರ ಸಾವ್ಕಾರ ನನಗೂ ನನಗೂ ಜಕ್ಕ್ಯಾನಂತ ಜಕ್ಕ್ಯಾನ ಜಕ್ಕ್ಯಾ ಮಾಡ್ಕೊಂಡಲ್ಲ ಅಂತ ಹುಡುಗಿನ ಹುಡುಗ ಸಾವ್ಕಾರ.
ಈಗ
ನಂಗೂ
ಹಂಗಂದ್ರ ನಿನ್ನ ಮಾತಿನ ಅರ್ಥ ಮೇಲೆ
ನಂಗೂ ಮದುವೆ ಬೇಕು ಸಾವ್ಕಾರ.
ನೀ ಎಲ್ಲ ನೀ ಎಲ್ಲ
ಇದನ್ನ ಹಾಕ, ಏ ಹಾಕ, ಏ ಹಾಕಲ್ಲ ಬಿಡಲ್ಲ ಇವ. ಏ ಓ ಇವ.
ನಮ್ ಸಾವ್ಕಾರ ಎಲ್ಲ ತಾನೇ ಸೆಟ್ ಮಾಡ್ಕೊತಾನ, ನನಗ್ ಒಯ್ಕೋತ್ ಕುಂದ್ರಾಕತ್ತಾನ.
ಈಗ ಮುಂದೆ ಹೆಂಗೆ ಹೇಳು,
ಈಗ ನಿಮ್ ತಲೆಯಾಗ ಏನೈತಿ ರೀ?
ಆಕಿ ಒಟ್ಟು ಬೇಕು.
ಬೇಕು. ಮನ್ಯಾಗ ಬಂಗಾರದಂತ ನಮ್ ಗೌಡತಿದ್ರು ಹೆನಿಮಿ ಬೇಕು, ಹೆನಿಮಿ.
ಅಲ್ಲೇ
ಅದೇನ್ರಿ ಈಗ ಈಗ ಏನ್ರಿ ಒಂದ್ ನಲ್ವತ್ತು ಹುಡುಗರನ್ನ ಕಳ್ಸಿ ಬಿಡ್ರಲ್ಲ ಅವ್ನ ಒಟ್ಟ.
ಏ ಹೊಡಿದು ಬಡಿದು ಕಡಿದು ರಗಡ್ ಆಗೈತಿ ನಮಗ. ಸೈಲೆಂಟಾಗಿ ಡೀಲ್ ಮಾಡೋಣ, ನೋ ಪೀಲ್ ಓನ್ಲಿ ಡೀಲ್ ಅಂತದೇನ್ರಿ ಐಡಿಯಾ ಕೊಡು.
ಸೈಲೆಂಟ್ ಡೀಲ, ಸೈಲೆಂಟ್ ಆಗಿ ಡೀಲ. ಸಾವ್ಕಾರ,
ಹಾ
ನನಗೆ ತಿಳಿದ ಮಟ್ಟಿಗೆ
ಹ್ಮ್
ಒಂದಿಷ್ಟು ಜನ ಹಣಕ್ಕೆ ಬಗ್ಲಿಲ್ಲ ಅಂತಂದ್ರು ಮಾನಕ್ಕೆ ಬಗ್ತಾರ್ರಿ, ಮಾನಕ್ಕ.
ಈ ಹೆಂಗ ಮಾಡೋಣಂದಿ ಅದನ್ನ ಹೇಳ ಮೊದಲ.
ಅದನ್ನ ಹೇಳ್ತೀನಿ ರೀ. ನಂಗೆ
ಏ ಆಯ್ತು ಹಾಕೋಕತ್ತಿ ಹೇಳ ಮೊದಲ.
ಓಕೆ ಓಕೆ,
ಬರೇ ಕುಡಿಯಾಕ ಸಾಯ್ತಿಲೋ, ಎಷ್ಟು ಕುಡಿತಿ ಹೇಳ. ಮತ್ತೆ ಹೇಳ್ತಾನಲೋ ಮಗ.
ಐಡಿಯಾ ಬೇಕಾ ಬೇಡ?
ಹಾ ಬೇಕು ಬೇಕು ಮಲ್ಯ ಬೇಕು,
ಐಡಿಯಾ ಬೇಕಾ ಬೇಡ? ಹಾಂ, ಮತ್ತೆ ಐಡಿಯಾ ಬೇಕು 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 ಬೇಕು.
ಆಕಿನ ಬೇಕು ಐಡಿಯಾ. ಏನು ನಿನ್ನಂತ ಕೆಲವೊಮ್ಮೆ ಟೈಮ್ದಾಗ ಚಲೋ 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 ವಿಚಾರ ಮಾಡಿರ್ತೇವ ಮಲ್ಯ ಮತ್ತ.
ಸಾವ್ಕಾರ, ನಿಮ್ಮ ಮನ್ಯಾಗ ರೇಷನ್ ಅಕ್ಕಿ ತಿಂದೀನಿ, ಆದ್ರ ಅದ್ರಾಗ ತುಪ್ಪ ಹಾಕೊಂಡ್ ತಿಂದೀನಿ, ತಲಿ ಭಾಳ ಶಾರ್ಪ್ ಐತಿದು.
ಏ ಹಾ ಹೆಂಗ ಬಾ, ನಾವು ಭೇದ ಭಾವ ಮಾಡಲ್ಲೋ ಮಲ್ಯ.
ಹಾ, ಭೇದ ಬ್ಯಾಡ್ನಿ ಆಗಲ್ಲ.
ನಾನು ಜೋಡ ಇದ್ರ ಬದ್ರ ಕೂತ್ ಕುಡಿಯಾಕ ಕುಣ್ಸೇನು ಮಲ್ಯ, ನಿನ್ನ ಹಂಗ ಅನ್ಬೇಡು.
ಹಾ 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 ಪುಕ್ಕಟ ಏನು ಕುಡಿಯಾಕ ಕುಂಚಿಲ್ಲ, ಐಡಿಯಾ ತೋಳ್ ಸಂಬಂಧ ಕುಡಿಯಾಕ ಕುಂಚಿ.
ಏನು ಬೈತೀವೋ ನನ್ನ ಹೊಗಳ್ತೀವೋ ಒಂದು ತಿಳಿಯಲ್ಲಪ್ಪ.
ಇಲ್ರಿ ಸಾವ್ಕಾರ, ನನಗೆ ಏನೋ ನೈಂಟಿ ಬೇಕಾಗೈತಿ, ತಲಿ ಗಿನ್ ಅನ್ನತೈತಿ.
ಹಿಡಿ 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 ಹಿಡಿ, ಫುಲ್ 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 ತಗೋ, ಫುಲ್ ತಗೋ. ಏನ ಮಾಡೇನ?
ಸಾವ್ಕಾರ, ಗೌಡ್ತಾರ ಮನ್ಯಾಗ
ಹಾ ಹೋಗೋಣ, ಹೋಗ್ತೀವಿ ಅಂತ ಹೋಗೋಣ.
ನೀವು ಹೋಗ್ಬೇಕ್ರಿ, ನಾವು ಅಲ್ಲೇ ದನದ ಕೊಟ್ಟಿಗ್ಯಾಗ
ನಾನು ಹೋಗ್ತ
ಹೆಂಡ ಕಸ ಮಾಡ್ಕೋದು, ಅಲ್ಲೇ ಬೀಳುದು ನಮ್ಮ ಬಾಳೆ.
ಆಯ್ತು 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 ಆಯ್ತು, ಹೊಡಿ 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 ಹೊಡಿ.
ಸಾವ್ಕಾರ, ನಂಗೆ ಗಾಡಿ, ನಂಗೆ ಗಾಡಿ ಗಾಡಿ ಸಾವ್ಕಾರ ಗಾಡಿ.
ಹೋಗಲ್ದು ನಂಗೆ ಮಿಕ್ಕತ್ತಿದ ಅಡಿ ಗಾಡಿ ನೋಡೋಣ.
ಹಾಂ ಸಾವ್ಕಾರ, ನಂಗೆ ಗಾಡಿ ಗಾಡಿ.
ಆಮೇಲೆ ಇದು ಕೆಲಸ ಓಕೆ ಅಲ್ಲಿ ಗಾಡಿ ಕಾರ್ನಾಗ ಕೂತ್ರಿ ಎಡಕ
ಹ್ಞೂ, ಕಾರು ಕುಡಿಯಾಕ ದಿನ ಬಾರು, ಕಾರು ಕುಡಿಯಾಕ ದಿನ ಬಾರು, ನಮ್ಮ ಸಾವ್ಕಾರನ ಹೊತ್ಕೊಂಡು ಹೋಗೋರು ಯಾರು?
ಏನ
ಕಾರು ಕುಡಿಯಾಕ ಬಾರು ಬಾರು ಬಾರು, ಬೀರು ಬೀರು ಬೀರು.
ಹಾ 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 ಫುಲ್ ಫುಲ್ಲ ಏನು ಹೇಳೇನು ಮತ್ತೆ ಗೋಡ್ತಿ ನಿನಗ ನನಗ ಕೂಡಿ. ಹ್ಮ್
ಇದಿಷ್ಟ ಆಯ್ತು, ನಾ ಹೆಟ್ಟಿ ಬರ್ಲ ಸಾವ್ಕಾರ?
ಹಾ ಇಟ್ಟೋ ತಕ ಮುಂದೆ ಕೂತು ಕುಡ್ದಾಳ ಮಗ, ಈಗ ಮನೆ ಮತ್ತೆ ಕೊಡಾತಿ ಮತ್ತೆ ನಡಿ. ಬಿಲ್ ಎಟಡ್ ಆಯ್ತು ನೋಡು.
ಸಾವ್ಕಾರ, ಬಿಲ್ ಮೂರುವರೆ ಸಾವಿರ ಆಗೈತೆ.
ಹಾ ಮೂರುವರೆ ಸಾವಿರ ಮತ್ತು ಕುಡಿದೆ ಎರಡು ಮೂರು ಕುಡಿ ಮೂರುವರೆ ಸಾವಿರ ಮಗನ.
ಇದು ಡಿಲ್ಯಾಕ್ಸ್ ಬಾರ್ ಐತಿ ಸಾವ್ಕಾರ, ಇಲ್ಲೆಲ್ಲ ರಾಯಲ್ ಆಗಿ ಇರ್ತೈತಿ ಸಾವ್ಕಾರ.
ಏ ಡಿಲ್ಯಾಕ್ಸ್ ಅಲ್ಲ, ಡಿಲ್ಯಾಕ್ಸ್ ಅಲ್ಲ, ರಿಲ್ಯಾಕ್ಸ್.
ರಿಲ್ಯಾಕ್ಸ್
ಇಲ್ಲಿ ಬಂದ್ರ ರಿಲ್ಯಾಕ್ಸ್ ಆಗಿ ಹೋಗ್ಬೇಕು ಇಲ್ಲಿ ಎಲ್ಲ.
ಅಂದ್ರ ನೀವು ಕುಡಿದ್ರೆ ರಿಲ್ಯಾಕ್ಸ್ ಆದ್ರ ಸಾವ್ಕಾರ, ನಮ್ದೆಲ್ಲ ಡಿಲ್ಯಾಕ್ಸ್ ಡಿಲ್ಯಾಕ್ಸ್.
ಹ್ಮ್ ಆಯ್ತಾ, ಮೂರುವರೆ ಅಲ್ಲಿ ಆರೂವರೆ ಅಲ್ಲಿ ನಡಿ, ಎಲ್ಲ ಫೋನ್ ಪೇ ಮಾಡೋ ನಡಿ. ಫೋನ್ ಗೀನ್ ಇಲ್ಲೇ ಬಿಟ್ಟು ಹೋಗ್ತಾನ ಎಲ್ಲ. ಏ ಮಲ್ಲೆ ಯಾರು ಹೊಡ್ಯಾತಾರ ನೋಡು. ರೊಟ್ಟ ರೊಟ್ಟ ರೊಟ್ಟ
ಏ ಇಲ್ಲಿ ಸಾವ್ಕಾರ, ಅಲ್ಲಿ ಅಲ್ಲಿ ಧೂಳ್ ಧೂಳ್ ಕೂತ ಧೂಳ್ ಧೂಳ್.
ಹೇಳ್ರ ವರ್ಷಾಕ ಹೊಡಿತೆ ಮತ್ತ
ಏ ಇಲ್ರಿ ಸಾವ್ಕಾರ, ಅದು ವರ್ಷಾಕತ್ತೆ, ನೀವು ಮುಂದೆ ಹೋದ್ರಿ ಅದು ಬಡ್ದಂಗ ಆತ್, ನಾ ಏನ್ ಮಾಡಿ ಸಾವ್ಕಾರ.
ಸ್ವಲ್ಪ ಫುಲ್ ಆಗಿತ್ತು ಕೈ ಹಿಡ್ಸಲ್ಲ.
ಸಾವ್ಕಾರ, ಬಿಲ್ ಪೇಡ್ ಮಾಡಿಂದ ಫಾರ್ಮ್ ಹೌಸು ಏನ್ ಗೌಡ್ತಿ ಹೌಸ ಸಾವ್ಕಾರ?
ಹಾಂ ಫಾರ್ಮ್ ಹೌಸು ಬೇಡ, ಗೋಡ್ತಿ ಹೌಸು ಬೇಡ, ಹನುಮಾನ್ ಹೌಸಿಗೆ ಹೊಡಿ.
ಹ್ಮ್ ಹ್ಮ್ ದನಗಳ ಹೌಸಿಗೆ ಹೊಡಿತಿದ್ನಲ್ಲ.
ಎಲ್ಲಿ ಹೊಡಿತಿ ಹೊಡಿ ಇವತ್ತು ನಡಿ.
ಹ್ಮ್ ಆಯ್ತು. ಯಾರೇ ತೂರಾಡಲಿ.
ಫುಲ್ ಕುಡಿ, ಫುಲ್ ನಡಿ, ಗಾಡಿ ಹೊಡಿ.
ಹ್ಮ್ ನಮ್ಮ ಸಾವ್ಕಾರನ್ ಆರು ಮೂರಾಗ ಜಡಿ.